ಕಾರ್ಮಿಕ ವಿಮಾ ಯೋಜನೆಯ ಬಗ್ಗೆ the foundation the Common People Welfare Foundation is fighting. ಕಳೆದ ಎಂಟು ವರ್ಷಗಳಿಂದ ಬೃಹತ್ ಮುಷ್ಕರ, ಉಪವಾಸ ಸತ್ಯಾಗ್ರಹ, ಪತ್ರಾಂದೋಲನವನ್ನು ಮಾಡಿ ಉಡುಪಿಗೆ ನೂರು ಹಾಸಿಗೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಎರಡು ವರ್ಷದ ಹಿಂದೆಯೇ ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಕಾರ್ಮಿಕ ವಿಮಾ ಯೋಜನೆಯ ಅಧಿಕಾರಿಗಳು ಡಿಲ್ಲಿಯಿಂದ ಮಂಡನೆ ಮಾಡಲಾಗಿದೆ. ಅದು ಅಲ್ಲದೆ ಅದಕ್ಕೆ ಬೇಕಾದ ಹಣಕಾಸುಗಳ ವ್ಯವಸ್ಥೆಯನ್ನು ಕಾರ್ಮಿಕ ವಿಮಾ ಯೋಜನೆಯಲ್ಲಿ ಮಾಡಲಾಗಿದೆ. ಆದರೆ ಇದುವರೆಗೆ ಯಾವುದೇ ಕೆಲಸವು ಉಡುಪಿಯಲ್ಲಿ ನಡೆಯಲಿಲ್ಲ. ಇದಕ್ಕೆ ಕಾರಣ ಏನೆಂದು ಸರ್ಕಾರ ನಮಗೆ ಯಾವುದೇ ಉತ್ತರವನ್ನು ಕೊಡುವುದಿಲ್ಲ. ನಮ್ಮ ಫೌಂಡೇಶನ್ ಈಗಾಗಲೇ ಪತ್ರ ಆಂದೋಲನವನ್ನು ಪ್ರಾರಂಭಗೊಳಿಸಿದ್ದೇವೆ. ನಾವು ಸರ್ಕಾರದಿಂದ ಕೇಳುವುದೇನೆಂದರೆ, ಉಡುಪಿ ಜಿಲ್ಲೆಯಲ್ಲಿ ಸಾಧಾರಣ ಒಂದು ಲಕ್ಷದಷ್ಟು ವಿಮಾದಾರರಿದ್ದಾರೆ. ಅಲ್ಲಿ ಕಾನೂನಾತ್ಮಕವಾಗಿ ಒಂದು ಇ ಎಸ್ ಐ ಹಾಸ್ಪಿಟಲ್ ಆಗಲೇಬೇಕು. ಇದರ ಬಗ್ಗೆ ಎಂಟು ವರ್ಷದಿಂದ ಫೌಂಡೇಶನ್ ಹೋರಾಟ ಮಾಡಿ, ನಮ್ಮ ಹೋರಾಟದ ಬಲದಿಂದ ಹಾಗೂ ಸರ್ಕಾರದ ನಿಯಮಗಳ ಪ್ರಕಾರ ಉಡುಪಿಗೆ ಒಂದು ಸೂಪರ್ ಸ್ಪೆಷಾಲಿಟಿ ನೂರು ಹಾಸಿಗೆಯ ಹಾಸ್ಪಿಟಲನ್ನು ಮಂಜೂರು ಮಾಡಲಾಗಿ ಅಲ್ಲಿಗೆ ಬೇಕಾದ ಹಣದ ಸವಲತ್ತುಗಳನ್ನು ಇ ಎಸ್ ಐ ಕಾರ್ಪೊರೇಷನ್ ಮಾಡಿದೆ. ಆದರೆ ಲೋಕಲ್ ಅಥಾರಿಟಿ, ಅಲ್ಲಿಯ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು, ರಾಜಕೀಯ ಪಕ್ಷಗಳು ಅಲ್ಲಿ ಇ ಎಸ್ ಐ ಹಾಸ್ಪಿಟಲ್ ಬರಬಾರದೆಂಬ ಉದ್ದೇಶದಿಂದ ಈ ಕೆಲಸವನ್ನು ಮಾಡುವುದಕ್ಕೆ ಬಿಡುವುದಿಲ್ಲವೆಂದು ಕಾಣುತ್ತದೆ. ಆದರೆ ನಾವು ನಮ್ಮ ಪ್ರಧಾನಮಂತ್ರಿಯವರಿಗೆ ಹಾಗೂ ಕಾರ್ಮಿಕ ಸಚಿವರ, ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಇ ಎಸ್ ಐ ಡೈರೆಕ್ಟರಿಗೆ ಪುನಃ ಬೇಡಿಕೆಯನ್ನು ಹೇಳುವುದೆಂದರೆ, ನಮಗೆ ನಲವತ್ತೈದು ದಿವಸಗಳ ಒಳಗೆ ನೀವು ಮಾಡಿದ ಕಾರ್ಯಕ್ರಮದ ಪಟ್ಟಿಯನ್ನು ನಮಗೆ ಕೊಡತಕ್ಕದ್ದು. ಯಾಕಾಗಿ ಕೆಲಸವನ್ನು ಮಾಡುವುದಿಲ್ಲ, ಯಾಕಾಗಿ ಹಾಸ್ಪಿಟಲ್ ಕೆಲಸವನ್ನು ಶುರು ಮಾಡುವುದಿಲ್ಲ ಎಂಬುದನ್ನು ನಮಗೆ ಕೇಳಬೇಕಾಗಿದೆ. ಒಂದು ವೇಳೆ ನಮ್ಮ ಪತ್ರಕ್ಕೆ ಸರಿಯಾದ ಉತ್ತರವನ್ನು ಕೊಡದೇ ಇದ್ದರೆ ನಾವು ಫೆಬ್ರವರಿ ಆರನೇ ತಾರೀಕಿಗೆ ಬೃಹತ್ ಪ್ರತಿಭಟನೆಯನ್ನು ಉಡುಪಿಯಲ್ಲಿ ಉಡುಪಿ ಡಿ ಸಿ ಆಫೀಸಿನ ಮುಂದೆ ಮಾಡುತ್ತೇವೆ. ಅದು ಅಲ್ಲದೆ ಒಂದು ದಿವಸದ ಉಪವಾಸ ಸತ್ಯಾಗ್ರಹವನ್ನು ಕೂಡ ಕೈಗೊಳ್ಳುತ್ತೇವೆ. ಈ ನಲವತ್ತೈದು ದಿವಸದಲ್ಲಿ ಕಡಿಮೆ ಎಂದರೆ ಐದುನೂರು ಪತ್ರಗಳನ್ನು ಮೇಲೆ ಕ ಎಲ್ಲ ಅಧಿಕಾರಿಗಳಿಗೆ ಬರೆದು ನಮ್ಮ ಹೋರಾಟವನ್ನು ನಿಲ್ಲಿಸದೆ ಮಾಡುತ್ತೇವೆ. ಇದು ನಮ್ಮ ಪ್ರಥಮ ಕರ್ತವ್ಯ. ಇ ಎಸ್ ಐ ಎಂಬುದು ನಮ್ಮ ಹಣದಿಂದ ಮಾಡುವ ಒಂದು ಹಾಸ್ಪಿಟಲ್ಲು. ಇಲ್ಲಿ ಕಾರ್ಮಿಕರು ಅದಕ್ಕೆ ಬೇಕಾದ ಹಣವನ್ನು ಪ್ರತಿ ತಿಂಗಳು ಇ ಎಸ್ ಐ ಕಾರ್ಪೊರೇಷನಿಗೆ ಕೊಡ್ತಾ ಇದ್ದಾರೆ. ಆದರೆ ಭ್ರಷ್ಟಾಚಾರ ಹಾಗೂ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಟೈಅಪ್ ಹಾಸ್ಪಿಟಲ್ಗಳಿಗೂ ಈ ಹಾಸ್ಪಿಟಲನ್ನು ಆಗದಂತೆ ನೋಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಭ್ರಷ್ಟಾಚಾರ ಹಾಗೂ ರಾ ನಮ್ಮ ರಾಜಕೀಯ ಪಕ್ಷಗಳ ಬೆಂಬಲ ದೊಡ್ಡ ಹಾಸ್ಪಿಟಲಿಗೆ ಇರುವುದರಿಂದ ಬಡ ಜನರ, ಬಡ ಕಾರ್ಮಿಕರ ಔಷಧದ ಬಗ್ಗೆ ಅವರು ಯೋಚನೆ ಮಾಡುವುದಿಲ್ಲ. ಇವತ್ತು ನಮ್ಮ ದೇಶ ನಡೆಯಬೇಕಾದರೆ ಕಾರ್ಮಿಕರ ಅಗತ್ಯವಿದೆ. ಅವರ ಆರೋಗ್ಯವೇ ಇಂಪಾರ್ಟೆಂಟ್. ಆರೋಗ್ಯ ಇಲ್ಲದೆ ಯಾವುದೇ ಕಾರ್ಮಿಕನು ದೇಶಕ್ಕೆ ಯಾವುದೇ ಉತ್ಪನ್ನವನ್ನು ಮಾಡಿಕೊಡಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಪ್ರಧಾನಮಂತ್ರಿಯವರಿಗೆ ಹಾಗೂ E S I director Delhi ಹಾಗೂ ಕಾರ್ಮಿಕ ಸಚಿವ ಸೆಂಟ್ರಲ್ ಗೌರ್ಮೆಂಟಿಗೆ ನಮ್ಮ ಬೇಡಿಕೆ ಏನೆಂದರೆ, ಕೂಡಲೇ ಉಡುಪಿಯಲ್ಲಿ ಮಂಜೂರಾತ ಆದ ಇ ಎಸ್ ಐ ಹಾಸ್ಪಿಟಲನ್ನು ಕೆಲಸವನ್ನು ಪ್ರಾರಂಭಗೊಳಿಸಿ ಬಡ ಕಾರ್ಮಿಕರಿಗೆ ಒಂದು ಔಷಧ ಉಪಚ ಔಪಚಾರ್ಯಗಳ ಬಗ್ಗೆ ಸರಿಯಾದ ಸಹಾಯವನ್ನು ಮಾಡಿ. ಅದು ಅಲ್ಲದೆ ಉಡುಪಿಯಲ್ಲಿರುವ ಡಿಸ್ಪೆನ್ಸರಿಗಳಲ್ಲಿ ಡಾಕ್ಟ್ರುಗಳು ಇರುವುದಿಲ್ಲ, ಬೇಕಾದ ಔಷಧಗಳು ಇರುವುದಿಲ್ಲ. ಈ ಕೇಳಿದಾಗ ಸೆಂಟ್ರಲ್ ಇ ಎಸ್ ಐ ಅಥಾರಿಟಿಯವರು ನಮಗೆ ಕೊಡುವುದಿಲ್ಲ ಎಂಬ ಮಾತುಗಳು ಕಂಡುಬರುತ್ತದೆ. ದಯವಿಟ್ಟು ನಾವು ಕೇಳಿದ ಪ್ರತಿಯೊಂದು ಬೇಡಿಕೆಯನ್ನು ಕೂಡಲೇ ಈಡೇರಿಸಿ ಕೊಡ ಕೊಡಬೇಕೆಂದು ನಮ್ಮ ಕೇಂದ್ರ ಸರ್ಕಾರದ ಹಾಗೂ ಪ್ರಧಾನಮಂತ್ರಿಯವರಿಗೆ, ಕಾರ್ಮಿಕ ಸಚಿವರಿಗೆ ನಮ್ಮ ಬೇಡಿಕೆಯನ್ನು ಇಟ್ಟು ಈ ಯೂಟ್ಯೂಬನ್ನು ನಾವು ಜನರ ಮುಂದೆ ಇಡುತ್ತೇವೆ. ಅದು ಅಲ್ಲದೆ ಪ್ರತಿಯೊಬ್ಬ ಕಾರ್ಮಿಕನು ಈ ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಬೇಡಿಕೆಯು ಇಡೀ ದೇಶದಲ್ಲಿ ಹೋಗುವಂತೆ ಮಾಡಿ. ಕಾರ್ಮಿಕರ ಆಂದೋಲನವನ್ನು ಆರನೇ ತಾರೀಕು ಫೆಬ್ರವರಿಗೆ ಕೇವಲ ಉಡುಪಿಯಲ್ಲೆಲ್ಲ ಪ್ರತಿ ಕಡೆಯಲ್ಲೂ ಮಾಡುವುದಂತ the foundation ನಿಶ್ಚಯ ಮಾಡಿದೆ. ಇದಕ್ಕೆ ದಯವಿಟ್ಟು ಪ್ರತಿಯೊಬ್ಬ ಕಾರ್ಮಿಕರು ಸಹಾಯವನ್ನು ಮಾಡಿ. ನಮ್ಮ ಹೋರಾಟಕ್ಕೆ ವಿಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಈ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮೆಲ್ಲರಿಗೂ ಕೇಳಿಕೊಳ್ಳುತ್ತೇವೆ.